ಕಾಂಡದ ಹತ್ತಿರ ಕೊಳೆತು ಹೋದ್ಮೇಲೆ ಸಸಿ ಸಾಯುತ್ತೆ. ಒಂದು ಚುಕ್ಕೆ ಇನ್ನೊಂದು ಚುಕ್ಕೆ ಜೋಡಿಸಿಕೊಂಡು ಎಲೆ ಹಳದಿಯಾಗಿ ಮತ್ತೆ ಎಲೆ ಒಣಗೋಗುತ್ತೆ. ಉಳುಮೆ ಮಾಡೋ ಮುಂಚಿತವಾಗಿ ಉಳುಮೆ ಮಾಡುವ ಹಂತದಲ್ಲಿ ನಾವು ಬ್ಲೀಚಿಂಗ್ ಪೌಡರ್ 8 kg 1 ಎಕರೆಗೆ ಹಾಕೋದ್ರಿಂದ ತೊಟ್ಟಿನ ಹತ್ತಿರ ಕಾಯಿ ಮಚ್ಚೆಗಳು ಕಾಣಿಸ್ಕೊಂಡು ಈ ಕಾಯಿ ಉದುರೋಗುತ್ತೆ. ಹೂವು ಕಾಯಿ ಬಿಡುವ ಹಂತದಲ್ಲಿ ಎಲೆ ಒಣಗಿ ಇದ್ದಂಗಿದ್ದಾಗೆ ಸಡನ್ ಆಗಿ ಸತ್ತೋಗುತ್ತೆ. ನಾನು ಡಾಕ್ಟರ್ ಶಂಕರಪ್ಪ, ಸಹ ಪ್ರಾಧ್ಯಾಪಕರು, ತೋಟಗಾರಿಕಾ ಮಹಾವಿದ್ಯಾಲಯ, ಬೆಂಗಳೂರು. ಟೊಮೆಟೊದಲ್ಲಿ ಬರುವ ವಿವಿಧ ರೋಗಗಳ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಸಸಿ ಹಂತದಲ್ಲಿ ಬರುವ ರೋಗ ಅಂದರೆ ಸಸಿ ಕೊಳೆ ರೋಗ, ಅದು ಡ್ಯಾಂಪಿಂಗ್ ಅಪ್ ಅಂತಾರೆ. ಇದು ಸಸಿ ಹಂತದಲ್ಲಿ ಸಸಿ ಕಾಂಡ ಕಂದು ಬಣ್ಣವಾಗಿ ಕಾಣಿಸ್ಕೊಳ್ಳುತ್ತೆ, ಮತ್ತೆ ಇದು ಕೊಳ್ತು ಹೋಗುತ್ತೆ. ಕಾಂಡದ ಹತ್ತಿರ ಕೊಳ್ತು ಹೋದ್ಮೇಲೆ ಸಸಿ ಸಾಯುತ್ತೆ. ಇದು ನೀರಾಂಶ ಜಾಸ್ತಿ ಇರುವ ಪ್ರದೇಶದಲ್ಲಿ ಅಥವಾ ಸಸಿ ಮಡಿಯಲ್ಲಿ ನೀರಾಂಶ ಜಾಸ್ತಿ ಇದ್ದರೆ ಈ ರೋಗದ ತೀವ್ರತೆ ಜಾಸ್ತಿ ಇರುತ್ತೆ. ಇದು ಪಿಥಿಯಂ ಅಪೆನಡರ್ಮೆಟಮ್ ಎಂಬ ಶಿಲೀಂಧ್ರದಿಂದ ಈ ರೋಗ ಬರುತ್ತೆ. ಮತ್ತೆ ಇದನ್ನ ಹತೋಟಿ ಮಾಡಲು ಮೊದಲಿಗೆ ನಾವು ಸಸಿ ಮಡಿಯಲ್ಲಿ ಟ್ರೈಕೋಡರ್ಮಾ ವಿರಿಡೆ ಅಥವಾ ಸೂಡೋಮೋನಾಸ್ ಫ್ಲೋರಸೆನ್ಸ್ ಜೈವಿಕ ಶಿಲೀಂಧ್ರ ನಾಶಕಗಳನ್ನು ಹಾಕೋದ್ರಿಂದ ಈ ರೋಗದ ತೀವ್ರತೆ ಕಡಿಮೆ ಆಗುತ್ತೆ. ರೋಗದ ತೀವ್ರತೆ ಜಾಸ್ತಿ ಇದ್ದಲ್ಲಿ ನೀರಾಂಶ ಕಡಿಮೆ ಮಾಡಬೇಕಾಗುತ್ತೆ. ಇತ್ತೀಚೆಗೆ ಅಂಗಮಾರಿ ರೋಗ, ಅಂಗಮಾರಿ ರೋಗದಲ್ಲಿ ಎರಡು ತರ ಇರುತ್ತೆ. ಮೊದಲ ಅಂಗಮಾರಿ ರೋಗ ಎಲೆ ಮಧ್ಯದಲ್ಲಿ ವೃತ್ತಾಕಾರದ ಚುಕ್ಕೆಗಳು ಕಾಣಿಸ್ಕೊಡುತ್ತೆ. ಅದು ಒಂದು ಚುಕ್ಕೆ ಇನ್ನೊಂದು ಚುಕ್ಕೆ ಜೋಡಿಸಿಕೊಂಡು ಎಲೆ ಹಳದಿಯಾಗಿ ಮತ್ತೆ ಎಲೆ ಒಣಗೋಗುತ್ತೆ. ಮತ್ತೆ ಈ ಕಾಂಡದ ಮೇಲೇನು ಈ ಚುಕ್ಕೆಗಳು ಕಾಣಿಸ್ಬೋದು. ಮತ್ತೆ ಕಾಯಿ ತೊಟ್ಟಿನ ಹತ್ತಿರ ಕಾಯಿ ಮಚ್ಚೆಗಳು ಕಾಣಿಸ್ಕೊಂಡು ಈ ಕಾಯಿ ಉದುರೋಗುತ್ತೆ. ಇದರಿಂದ ಇಳುವರಿ ಕಡಿಮೆ ಆಗುತ್ತೆ. ಇದು ಆಲ್ಟರ್ನೇರಿಯಾ ಸೊಲಾನಿ ಎಂಬ ಶಿಲೀಂಧ್ರದಿಂದ ಈ ರೋಗ ಬರುತ್ತೆ. ಈ ರೋಗವನ್ನು ಭೂಮಿಯಲ್ಲಿ ಅವತ್ತುಕೊಂಡಿರುತ್ತೆ ಮತ್ತೆ ಗಾಳಿ ಮುಖಾಂತರನು ಹರಡುತ್ತೆ. ಇದನ್ನು ಹತೋಟಿ ಮಾಡಲು ಮೊದಲಿಗೆ ರೋಗ ತುತ್ತಾದ ಎಲೆ ಕಾಯಿಯನ್ನು ಆರಿಸಿ ನಾಶಪಡಿಸಬೇಕಾಗುತ್ತೆ. ಬೆಳೆ ಪರಿವರ್ತನೆ ಮಾಡಬೇಕಾಗುತ್ತೆ. ಮತ್ತೆ ಇವು ನಾವು ಈ ತರ ಮಲ್ಚಿಂಗ್ ಮಾಡೋದ್ರಿಂದ ರೋಗಾಣುವಿನ ತೀವ್ರತೆ ಕಡಿಮೆ ಮಾಡಬಹುದು. ಇತ್ತೀಚೆಗೆ ಮಾರಕವಾಗಿ ಅತಿ ಹೆಚ್ಚಾಗಿ ಬರುವ ರೋಗ ಟೊಮೆಟೊ ಮತ್ತು ಆಲೂಗಡ್ಡೆ ಅಂದರೆ ಕೊನೆಯ ಅಂಗಮಾರಿ ರೋಗ. ಏನಾಗುತ್ತೆ ಅಂದ್ರೆ ಮೊದಲಿಗೆ ಎಲೆ ಅಂಚಿನಲ್ಲಿ ಈ ಕೊಳೆತು ಇದು ಇಡೀ ಗಿಡಕ್ಕೆ ಆವರಿಸುತ್ತೆ. ಮತ್ತೆ ಕಾಯಿ ಮೇಲೇನು ಗ್ರೀಸ್ ಬಣ್ಣದ ಚಿಹ್ನೆಯನ್ನು ಕಾಣಿಸ್ಬೋದು. ಈ ರೋಗವು ಮೋಡ ಕವಿದ ವಾತಾವರಣದಲ್ಲಿ ಜಾಸ್ತಿ ಬರುತ್ತೆ. ಇದನ್ನು ಹತೋಟಿ ಮಾಡಲು ಮೊದಲಿಗೆ ನಾವು ಇತ್ತೀಚೆಗೆ ಜೈವಿಕ ಶಿಲೀಂಧ್ರನಾಶಕಗಳು ಟ್ರೈಕೋಡರ್ಮಾ ವಿರಿಡೆ, ಸೂಡೋಮೋನಾಸ್ ಫ್ಲೋರಸೆನ್ಸ್, ಭೂಮಿಗೆ ಹಾಕೋದ್ರಿಂದ, ಸಿಂಪರಣೆ ಮಾಡೋದ್ರಿಂದ ರೋಗದ ತೀವ್ರತೆ ಕಡಿಮೆ ಮಾಡಬಹುದು. ಮತ್ತೆ ಬೆಳೆ ಪರಿವರ್ತನೆ ಮಾಡಬೇಕಾಗುತ್ತೆ. ಈ ರೋಗದ ತೀವ್ರತೆ ಜಾಸ್ತಿ ಯಾವ ಪ್ರದೇಶದಲ್ಲಿ ಇರುತ್ತೋ ಆ ಪ್ರದೇಶದಲ್ಲಿ ನಾವು ಬೆಳೆ ಪರಿವರ್ತನೆ ಮಾಡಬೇಕಾಗುತ್ತೆ. ಮತ್ತೆ ಇತ್ತೀಚೆಗೆ ಮೋಡವಾದ ವಾತಾವರಣದಲ್ಲಿ ಗಜ್ಜಿ ರೋಗವನ್ನು ಕಾಣಿಸ್ಕೊಳ್ಳುತ್ತೆ. ಗಜ್ಜಿ ರೋಗವು ಅದನ್ನ ಸ್ಪೆಕ್ ಅಂತಾರೆ. ಈ ರೋಗವು ದುಂಡಾಣದಿಂದ ಬರುತ್ತೆ, ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಇದು ಎಲೆ ಮೇಲೆ ಚಿಕ್ಕದ ಮಚ್ಚೆಗಳು ಕಾಣಿಸಿಕೊಂಡು ಎಲೆ ಸುಟ್ಟಂಗ ಕಾಣಿಸ್ಕೊಳ್ಳುತ್ತೆ. ಮತ್ತೆ ಕಾಯಿ ಮೇಲೆ ಈ ತರ ಗಜ್ಜಿ ತರ ಕಾಣಿಸ್ಕೊಳ್ಳುತ್ತೆ. ಇದು ಬ್ಯಾಕ್ಟೀರಿಯಾದಿಂದ ಬರುವುದು. ಮತ್ತೆ ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚಾಗಿ ಬರುವ ರೋಗ ಅಂದ್ರೆ ಎಲೆ ಮುದುರು ರೋಗ ಹೆಚ್ಚಿಗೆ ಬೇಸಿಗೆ ಕಾಲದಲ್ಲಿ ಬರುತ್ತೆ. ಇದು ವೈರಸ್ ಇಂದ ಬರುವ ರೋಗ, ಬಿಳಿ ನೊಣದಿಂದ ಹರಡುತ್ತೆ. ರೈತರು ಏನ ಅಂದ್ಕೊಳ್ತಾರೆ, ಇದು ನಾವು ರೋಗ ಬರೋ ಮುಂಚಿತವಾಗಿ ಮುಂಜಾಗ್ರತಾ ಕ್ರಮಗಳನ್ನು ಅಳವಡಿಸಬೇಕಾಗುತ್ತೆ. ಈ ರೋಗ ಹೆಂಗಿರುತ್ತೆ ಅಂದ್ರೆ ಎಲೆ ಚಿಕ್ಕದಾಗಿ ಬಿಡುತ್ತೆ, ಮತ್ತೆ ಪೊದರೆಯಾಗಿ ಆ ಗಿಡ ಕಾಣಿಸ್ಕೊಳ್ಳುತ್ತೆ. ಇದನ್ನು ಹತೋಟಿ ಮಾಡಲು ವಿವಿಧ ಕ್ರಮಗಳನ್ನು ಅಳವಡಿಸಬೇಕಾಗುತ್ತೆ. ಒಂದು ಸಸಿ ಬೆಳೆಯಬೇಕಾದ್ರೆ ನೈಲಾನ್ ಪರದೆ ಇರುವ ನರ್ಸರಿಯಲ್ಲಿ ನಾವು ಈ ಸಸಿಗಳನ್ನು ತಗೋಬೇಕಾಗುತ್ತೆ. ಮತ್ತೆ ಮುಂಜಾಗ್ರತಾ ಕ್ರಮವಾಗಿ ಸಿ ಟ್ರೀಟ್ಮೆಂಟ್ ಬೀಜೋಪಚಾರಕ್ಕೆ ಉಪಯೋಗಿಸಬೇಕಾಗುತ್ತೆ. ರೋಗಕ್ಕೆ ತುತ್ತಾದ ಸಸಿ ಇದ್ದರೆ ಅದನ್ನು ಕಿತ್ತು ನಾಶಪಡಿಸಬೇಕಾಗುತ್ತೆ. ಮತ್ತೆ ನಾಟಿ ಮಾಡೋ ಮುಂಚಿತಾಗಿ ತೋಟದ ಸುತ್ತಲೂ 2 ರೋ ಜೋಳ ಅಥವಾ ಮೆಕ್ಕೆಜೋಳ ತೋಟದ ಸುತ್ತಲೂ ನಾವು ಬೆಳೆಯುವುದರಿಂದ ಏನಾಗುತ್ತೆ ಅಂದ್ರೆ ಈ ರೋಗಾಣು ರಹಿತ ಕೀಟವನ್ನು ಒಳಗಡೆ ಹೋಗದಿರ ಕಾಪಾಡಬಹುದು. ಇತ್ತೀಚೆಗೆ ಸೊರಗು ರೋಗ, ದುಂಡಾಣು ಸೊರಗು ರೋಗ ಅತಿ ಹೆಚ್ಚಾಗಿ ಟೊಮೆಟೊ, ಆಲೂಗೆಡ್ಡೆ, ಬದನೆಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಇದು ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂದ್ರೆ ಹೂವ ಕಾಯಿ ಬಿಡುವ ಹಂತದಲ್ಲಿ ಎಲೆ ಒಣಗಿ ಇದ್ದಂಗಿದ್ದಾಗೆ ಸಡನ್ ಆಗಿ ಸತ್ತೋಗುತ್ತೆ. ಇದು ದುಂಡಾಣದಿಂದ ಬರೋದು, ಭೂಮಿಯಲ್ಲಿ ಔತುಕೊಂಡಿರುವ ದುಂಡಾಣದಿಂದ ಬರುವ ರೋಗ. ಇದನ್ನು ಹತೋಟಿ ಮಾಡಲು ಉಳುಮೆ ಮಾಡುವ ಮುಂಚಿತವಾಗಿ ಉಳುಮೆ ಮಾಡುವ ಹಂತದಲ್ಲಿ ನಾವು ಬ್ಲೀಚಿಂಗ್ ಪೌಡರ್ 8 kg 1 ಎಕರೆಗೆ ಹಾಕೋದ್ರಿಂದ ಈ ಬ್ಲೀಚಿಂಗ್ ಪೌಡರಲ್ಲಿ ಬ್ಯಾಕ್ಟೀರಿಯಾನಾಶಕ ಅಂದ್ರೆ ಬ್ಯಾಕ್ಟೀರಿಯಾವನ್ನು ಸಾಯಿಸುವ ಅಂಶ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ. ಮತ್ತೆ ಬೆಳೆ ಪರಿವರ್ತನೆ ಮಾಡಬೇಕಾಗುತ್ತೆ. ಅಂದ್ರೆ ಒಂದೇ ಪ್ರದೇಶದಲ್ಲಿ ನಾವು ಟೊಮೆಟೊನ, ಆಲೂಗಡ್ಡೆ ಮತ್ತೆ ಬದನೆ ಬೆಳೆಯುತ್ತಿರೋದ್ರಿಂದ ಈ ರೋಗನ ತೀವ್ರತೆ ಜಾಸ್ತಿ ಇರುತ್ತೆ. ಬೆಳೆ ಬೇರೆ ಬೆಳೆಗೆ ಹೋದಾಗ ಆ ರೋಗಾಣಕ್ಕೆ ಆಹಾರ ಸಿಗದೆ ಸತ್ತೋಗುತ್ತೆ. ಅದರಿಂದ ಆ ರೋಗದ ಅಂಶ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಮತ್ತೆ ರೋಗ ನಿರೋಧಕ ತಳಿಗಳಿರುತ್ತೆ, ಅವನ್ನು ಬೆಳೆಯುವುದರಿಂದ ಈ ರೋಗವನ್ನು ಸ್ವಲ್ಪ ಮಟ್ಟಿಗೆ ಹತೋಟಿ ಮಾಡಬಹುದು. ಮತ್ತೆ ಇತ್ತೀಚೆಗೆ ಈ ಒಂದೇ ಪ್ರದೇಶದಲ್ಲಿ ಈ ಒಂದೇ ಜಾತಿಯ ಬೆಳೆಗಳು ಬೆಳೆಯುವುದರಿಂದ ಜಂತು ಅಥವಾ ನೆಮಟೋಡ್ ಇನ್ಫೆಸ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಅದು ಮೊದಲಿಗೆ ಕಾಣಿಸ್ಕೊಳ್ಳಲ್ಲ.
ಸ್ವಲ್ಪ ಬೆಳೆದು ಅದರಲ್ಲಿ ಈ ಬೆಳೆ ಏನಾಗುತ್ತೆ, ಗಿಡದ ಬೆಳವಣಿಗೆ ಕುಂಠಿತವಾಗುತ್ತೆ. ಮತ್ತೆ ನಾವು ಬೇರು ಕಿತ್ತು ನೋಡಿದಾಗ ಆ ಬೇರು ಗಂಟು ಗಂಟಾಗಿ ಕಾಣಿಸ್ಕೊಳ್ಳುತ್ತೆ. ಇದು ಟೊಮೆಟೊದಲ್ಲಿ ತೀವ್ರತವಾಗಿ ಕಾಣಿಸ್ಕೊಳ್ತಾ ಇದೆ. ಇದು ಜಂತು ಹುಳಿನಿಂದ ಬರುವ ರೋಗ. ಇದನ್ನು ಹತೋಟಿ ಮಾಡಲು ಮೊದಲಿಗೆ ಬೆಳೆ ಪರಿವರ್ತನೆ ಮಾಡಬೇಕಾಗುತ್ತೆ. ಮತ್ತೆ ಇತ್ತೀಚೆಗೆ ಯಾಕಂದ್ರೆ ಇದು ಭೂಮಿಲಿ ಹೊತ್ಕೊಂಡಿರುವ ರೋಗನು ನಾವು ಭೂಮಿಯ ಫಲ ಪೋಷಕಾಂಶ ಅದರಲ್ಲಿ ಇರುವ ಸೂಕ್ಷ್ಮಾಣುಗಳನ್ನು ನಾವು ಕೆಮಿಕಲ್ಸ್ ಹಾಕಿ ನಾವು ಸಾಯಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಜೈವಿಕವಾಗಿ ನಾವು ಹತೋಟಿ ಮಾಡಿದ್ರು ಈ ರೋಗವನ್ನು ಸ್ವಲ್ಪ ಮಟ್ಟಿಗೆ ಹತೋಟಿ ಮಾಡಬಹುದು. ಮತ್ತೆ ಹೆಚ್ಚಿಗೆ ನಾವು ತೋಟದಲ್ಲಿ ಮ್ಯಾರಿಗೋಲ್ಡ್ what is ಚೆಂಡು ಹೂವು ಬೆಳೆಯೋದ್ರಿಂದ ಈ ಚೆಂಡು ಹೂವು ಏನು ಮಾಡುತ್ತೆ, ಇದನ್ನ ಬೇರಿಂದ ಸ್ವಲ್ಪ ಜಂತುನಾಶಕ ಅಂಶವಿರುವ ಕೆಮಿಕಲ್ಸ್ ರಿಲೀಸ್ ಮಾಡುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಆ ನೆಮಟೋಡ್ ಅದು ಆ ಜಂತುಗಳು ಸಾಯುವ ಸಾಧ್ಯತೆ ಇರುತ್ತೆ. ಇವೆಲ್ಲ ಈ ವಿವಿಧ ಕ್ರಮಗಳು ಅಳವಡಿಸಿ ವಿವಿಧ ರೋಗಗಳನ್ನು ಟೊಮೆಟೊದಲ್ಲಿ ಹತೋಟಿ ಮಾಡೋದ್ರಿಂದ ಟೊಮೆಟೊ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಮತ್ತೆ ಗುಣಮಟ್ಟ ಜಾಸ್ತಿ ಆಗಿ ರೈತರಿಗೆ ಅನುಕೂಲ ಆಗುತ್ತೆ. ಧನ್ಯವಾದಗಳು.